ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಸೂಪರ್ ಸೂಪರಾಗಿ ರೇಷನ್ ಅಕ್ಕಿ ಯೂಸ್ ಮಾಡಿ ಸೂಪರಾಗಿ ಮಸಾಲೆ ದೋಸೆ ಮನೆಯಲ್ಲೇ ಹೇಗೆ ಮಾಡೋದು ಅಂತ ನೋಡೋಣ. ವಿಡಿಯೋನ ಕೊನೆಯವರೆಗೂ ನೋಡಿ. ನಮ್ಮ ವಿಡಿಯೋಸ್ ರೆಸಿಪಿಗಳು ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ನಮ್ಮ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನೀಗ ಮೊದಲಿಗೆ ಈ ಪಾತ್ರೆಯಲ್ಲಿ ಮೂರು ಗ್ಲಾಸಷ್ಟು ರೇಷನ್ ಅಕ್ಕಿನ ತೆಗೆದುಕೊಂಡಿದ್ದೇನೆ. ಈ ಗ್ಲಾಸಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಉದ್ದಿನಬೇಳೆ ಹಾಕಿಟ್ಟಿದ್ದೀನಲ್ಲ, ಈ ಗ್ಲಾಸಲ್ಲಿ ಮೂರು ಗ್ಲಾಸಷ್ಟು ರೇಷನ್ ಅಕ್ಕಿನ ಹಾಕಿಟ್ಟಿದ್ದೇನೆ. ಹಾಗೆ ಜೊತೆಯಲ್ಲಿ ಒಂದು ಗ್ಲಾಸಷ್ಟು ಉದ್ದಿನ ಬೇಳೆನೂ ಸಹ ಇಲ್ಲಿ ಸೇರಿಸ್ಕೊಂಡಿದ್ದೇನೆ. ಈಗ ಒಂದು ಸಣ್ಣ ಸ್ಪೂನಷ್ಟು ಮೆಂತೆಕಾಳನ್ನು ಸಹ ಸೇರಿಸಿದ್ದೇನೆ. ಇದನ್ನು ನಾಲ್ಕರಿಂದ ಐದು ಟೈಮ್ ಚೆನ್ನಾಗಿ ತೊಳ್ಕೊಳ್ಬೇಕು. ತೊಳೆದಾದ್ಮೇಲೆ ನೋಡಿ, ಅರ್ಧ ಕಪ್ಪಷ್ಟು ಸಾಬುದಾನವನ್ನು ಸೇರಿಸ್ತಾ ಇದ್ದೇನೆ. ಸೊ ಈ ಎಲ್ಲವನ್ನು ಹಾಕಿಬಿಟ್ಟು ನೋಡಿ, ಡೇಕ್ಸ ತುಂಬ ನೀರನ್ನು ತುಂಬಿಸಿ ಇಡಬೇಕು. ಮತ್ತು ನೋಡಿ, ಇಲ್ಲಿ ನಾನು ಸಣ್ಣ ಅಂದರೆ ಸಾಫ್ಟಾಗಿರೋ ಅವಲಕ್ಕಿ ತಗೊಂಡಿದ್ದೀನಿ ಒಂದು ಕಪ್ಪು. ಅದು ಈಗ ಹಾಕೋದಲ್ಲ, ಅದು ಯಾವಾಗ ಹಾಕಬೇಕು ಅಂತ ನಾನು ಹೇಳ್ತೇನೆ. ಸೊ ಈಗ ಸದ್ಯಕ್ಕೆ ಈ ಅಕ್ಕಿ ನೆನೆಸೋಕ್ಕೆ ಇಟ್ಬಿಡೋಣ. ಈಗ ನೋಡಿ, ಅಕ್ಕಿ ಚೆನ್ನಾಗಿ ನೆಂದಿದೆ. ನಾನು ಇದನ್ನು ಐದು ಗಂಟೆ ನೆನೆಸಿಟ್ಟಿದ್ದೇನೆ. ಈಗ ರುಬ್ಬೋ ಮುಂಚೆ ಒಂದು ಹತ್ತು ಸೆಕೆಂಡ್ ಮುಂಚೆ ಈ ಸಾಫ್ಟ್ ಅವಲಕ್ಕಿನ ಸೇರಿಸ್ತಾ ಇದ್ದೇನೆ, ಅಂದರೆ ತೆಳ್ಳಗಿರೋ ಅವಲಕ್ಕಿನ ಸೇರಿಸ್ತಾ ಇದ್ದೇನೆ. ಸೊ ಇದನ್ನು ಹಾಕಿದ ಮೇಲೆ ಈಗ ತಕ್ಷಣವೇ ನಾವು ರುಬ್ಕೊಳ್ಬೋದು. ಹತ್ತು ಸೆಕೆಂಡ್ ಬಿಟ್ಟು ತಕ್ಷಣವೇ ನಾವು ರುಬ್ಕೊಳ್ಬೋದು. ನೋಡಿ, ಈಗ ನಾನು ಹಿಟ್ಟನ್ನು ಸಂಪೂರ್ಣವಾಗಿ ರುಬ್ಬಿಟ್ಕೊಂಡಿದ್ದೇನೆ. ಇದನ್ನು ಚೆನ್ನಾಗಿ ನಾವು ಕಲಿಸ್ಬೇಕು, ಅಂದರೆ ಇದು ಕಲಸೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಮಿಕ್ಸ್ ಮಾಡೋದು. ಸೊ ಈಗ ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ. ಸೊ ಜೊತೆಯಲ್ಲಿ ನಾನಿಲ್ಲಿ ಒಂದು ಸ್ಪೂನಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ, ಮತ್ತು ಸ್ವಲ್ಪ ಸ್ವಲ್ಪ ಸೋಡಾನ ಸೇರಿಸ್ತಾ ಇದ್ದೀನಿ. ಮತ್ತು ನಾನೇನು ಸೇರಿಸ್ತಾ ಇಲ್ಲ. ಮತ್ತು ಹಿಟ್ಟು ರುಬ್ಬಬೇಕಾದ್ರೆ ನಾನು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ, ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ಉಪ್ಪನ್ನು ನಾನೀಗ ಹಾಕ್ತಾ ಇಲ್ಲ, ರುಬ್ಬಬೇಕಾದ್ರೆ ನಾನು ಉಪ್ಪನ್ನು ಸೇರಿಸಿಟ್ಟಿದ್ದೇನೆ. ಮಸಾಲೆ ದೋಸೆ ಮಾಡಲಿಕ್ಕೆ ಹಿಟ್ಟು ಪರ್ಫೆಕ್ಟಾಗಿ ರೆಡಿಯಾಗಿದೆ. ಈಗ ನಾವು ಆಲೂಗಡ್ಡೆ ಪಲ್ಯ ಮಾಡ್ಕೊಳ್ಳೋಣ. ಆಲೂಗಡ್ಡೆ ಪಲ್ಯ ಮಾಡಲಿಕ್ಕೆ ನಾನು ಆಲೂಗಡ್ಡೆ ಬೇಯಿಸಿಟ್ಕೊಂಡಿದ್ದೀನಿ. ಸೊ ಈಗ ಆಲೂಗಡ್ಡೆ ಪಲ್ಯ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಬಾಣಲಿಗೆ ಎರಡು ಸ್ಪೂನಷ್ಟು ಎಣ್ಣೆನ ಸೇರಿಸಿದ್ದೀನಿ, ಒಂದು ಸ್ಪೂನಷ್ಟು ಸಾಸಿವೆ, ಒಂದು ಸ್ಪೂನಷ್ಟು ಉದ್ದಿನಬೇಳೆ. ಉದ್ದಿನಬೇಳೆ ಜೊತೆಯಲ್ಲಿ ಕಡಲೆಬೇಳೆ ಸಹ ಸೇರಿಸ್ಕೊಳ್ಬೇಕು. ಆ್ಯಕ್ಚುಲಿ ನನ್ನ ಹತ್ರ ಕಡಲೆಬೇಳೆ ಇಲ್ಲ, ನಾನು ಕಡಲೆಬೇಳೆ ಹಾಕ್ತಾ ಇಲ್ಲ. ಸೊ ಅದರಿಂದ ಬರೀ ಉದ್ದಿನಬೇಳೆ ಮಾತ್ರ ಸೇರಿಸ್ತಾ ಇದ್ದೀನಿ.
ಉದ್ದಿನಬೇಳೆ ಸ್ವಲ್ಪ ಬ್ರೌನ್ ಆಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಇಷ್ಟು ಬ್ರೌನ್ ಆಗಿರಬೇಕು. ಈಗ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕಿದ್ದೇನೆ. ನಾನು ಸ್ವಲ್ಪ ಉದ್ದ ಉದ್ದದಾಗಿ ಕಟ್ ಮಾಡ್ಕೊಂಡಿದ್ದೇನೆ, ನೀವು ಬೇಕಾದ್ರೆ ಸಣ್ಣ ಸಣ್ಣದಾಗಿ ಸಹ ಕಟ್ ಮಾಡ್ಕೊಳ್ಬೋದು. ಸೊ ಇದನ್ನು ತುಂಬ ಫ್ರೈ ಮಾಡಲಿಕ್ಕೆ ಇಲ್ಲ, ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ಈಗ ಸ್ವಲ್ಪ ಕರಿಬೇವು ಸೊಪ್ಪನ್ನು ಸಹ ಸೇರಿಸ್ಕೊಳ್ತಾ ಇದ್ದೇನೆ. ಕರಿಬೇವು ಸೊಪ್ಪು ಹಾಕಿದ ಮೇಲೆ ಅದು ಸಹ ಸ್ವಲ್ಪ ಫ್ರೈ ಆಗಲಿ. ಈಗ ನಾನಿಲ್ಲಿ ಐದರಿಂದ ಆರು ಹಸಿ ಮೆಣಸನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಖಾರ ಎಷ್ಟು ಬೇಕೋ ಅಷ್ಟು ಮೆಣಸಿನಕಾಯಿನ ಸೇರಿಸ್ಕೊಂಡಿದ್ದೀನಿ. ನೀವು ಸ್ವಲ್ಪ ಕಮ್ಮಿ ಬೇಕಾದ್ರೆ ಕಮ್ಮಿ ಹಾಕ್ಕೊಳ್ಳಿ. ಈಗ ಅರ್ಧ ಸ್ಪೂನ್ ಅರಿಶಿನ ಪುಡಿನ ಸೇರಿಸ್ತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲ ಈಗ ಒಟ್ಟಿಗೆ ಮಿಕ್ಸ್ ಮಾಡೋಣ. ಅರಿಶಿನ ಪುಡಿ ಉಪ್ಪು ಹಾಕಿದ ಮೇಲೆ ನೋಡಿ ಆಲೂಗಡ್ಡೆನ ಸೇರಿಸ್ಕೊಳ್ಳೋಣ. ಆಲೂಗಡ್ಡೆನ ತುಂಬ ಮಿಕ್ಸ್ ಮಾಡೋದು ಬೇಡ, ತುಂಬ ಪುಡಿ ಪುಡಿ ಮಾಡೋದು ಬೇಡ. ನೋಡಿ ಹೀಗೆ ಆಲೂಗಡ್ಡೆ ಹಾಕಿದ ನಂತರ ತುಂಬ ಫ್ರೈ ಮಾಡಲಿಕ್ಕೂ ಬೇಡ, ಬೇಯಿಸ್ಲಿಕ್ಕೂ ಬೇಡ. ಒಂದು ಮೂರರಿಂದ ನಾಲ್ಕು ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಆಲೂಗಡ್ಡೆ ಪಲ್ಯ ಸೂಪರ್ ಸೂಪರಾಗಿ ರೆಡಿಯಾಗಿರುತ್ತೆ. ಸೊ ಈಗ ಆಲೂಗಡ್ಡೆ ಪಲ್ಯ ರೆಡಿಯಾಗಿದೆ. ಸ್ವಲ್ಪ ಗಾರ್ನಿಷಿಂಗ್ಗೆ ನಾನು ಕೊತ್ತಂಬರಿನ ಸೇರಿಸಿ ಸೈಡಲ್ಲಿ ತೆಗೆದಿಡ್ತಾ ಇದ್ದೀನಿ. ಈಗ ಮಸಾಲೆ ದೋಸೆಗೆ ಖಾರ ಚಟ್ನಿ ಮಾಡ್ಕೊಳ್ಳೋಣ. ನಾನು ಇಲ್ಲೊಂದು ಹಳೇ ಬಾಣಲಿ ಇಟ್ಕೊಂಡಿದ್ದೀನಿ. ಹಳೇ ಬಾಣಲಿಗೆ ಎರಡು ಸ್ಪೂನಷ್ಟು ಎಣ್ಣೆ ಸೇರಿಸಿದ್ದೀನಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿನ ಸಹ ಸೇರಿಸ್ಕೊಂಡಿದ್ದೇನೆ. ಹಾಗೆ ಏಳರಿಂದ ಎಂಟು ಬೇಡಿಗೆ ಮೆಣಸನ್ನು ಸಹ ಸೇರಿಸ್ಕೊಂಡಿದ್ದೇನೆ. ನೋಡಿ, ಏಳರಿಂದ ಎಂಟು ಬೇಡಿಗೆ ಮೆಣಸನ್ನು ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಎರಡರಿಂದ ಮೂರು ನಿಮಿಷ ಹೀಗೆ ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ಸಾಕು. ಸೊ ಇದನ್ನು ಫ್ರೈ ಮಾಡ್ಕೊಂಡ್ಬಿಟ್ಟು ಸೆಪರೇಟಾಗಿ ಮಿಕ್ಸಿಗೆ ನಾವು ರುಬ್ಕೊಳ್ಬೇಕಾಗುತ್ತೆ. ಒಂಚೂರು ನೀರನ್ನು ಸೇರಿಸ್ಬಿಟ್ಟು ಮಿಕ್ಸಿಲಿ ರುಬ್ಕೊಳ್ಬೇಕಾಗುತ್ತೆ. ಸೊ ಚಟ್ನಿಗೆ ಸ್ವಲ್ಪ ಉಪ್ಪನ್ನು ಸಹ ಸೇರಿಸ್ಕೊಳ್ತಾ ಇದ್ದೇನೆ. ಹಾಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಇದ್ದೇನೆ ರುಬ್ಲಿಕ್ಕೆ. ಈಗ ಚೆನ್ನಾಗಿ ನೋಡಿ ಇಷ್ಟು ರುಬ್ಬಿದರೆ ಸಾಕು. ಸೊ ಮಸಾಲೆ ದೋಸೆಗೆ ರೆಡ್ ಚಟ್ನಿ ರೆಡಿಯಾಗಿದೆ. ಈಗ ನಾನು ಹಿಟ್ಟನ್ನು ಸೆಪ್ರೇಟಾಗಿ ಎಷ್ಟು ಬೇಕೋ ಅಷ್ಟು ಸೆಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೇನೆ. ನಾನಿಲ್ಲಿ ಮೂರು ಜನಕ್ಕೆ ಇವತ್ತು ಮಸಾಲೆ ದೋಸೆ ಮಾಡ್ತಾಯಿದ್ದೀನಿ. ಆದ್ದರಿಂದ ಆರು ದೋಸೆ ಆದರೆ ಸಾಕು ಅಂತ ನೋಡಿ ಇಷ್ಟೇ ಸರಿಯಾಗಿದೆ ನಮಗೆ ಮೂರು ಜನಕ್ಕೆ. ಈಗ ನಾನಿಲ್ಲಿ ಒಂದು ಹಳೇ ತವಾನ ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಹಳೇದಂತ ನೋಡಬೇಡಿ, ಬಟ್ ಹಳೇದು ಸೂಪರಾಗಿ ಬರುತ್ತೆ ದೋಸೆ. ನೋಡಿ ಈಗ ದೋಸೆ ಹಿಟ್ಟನ್ನು ಹೀಗೆ ಸೇರಿಸ್ಕೊಂಡು ಸ್ವಲ್ಪ ಎಣ್ಣೆಯನ್ನು ಎಷ್ಟು ಬೇಕೋ ಅಷ್ಟು ಹಾಕಿ ಸ್ವಲ್ಪ ಫ್ರೈ ಆಗಲಿ.
ಈಗ ರುಬ್ಬಿಟ್ಟಿರೋಂಥ ರೆಡ್ ಚಟ್ನಿನ ಸೇರಿಸ್ಕೊಳ್ಬೇಕು. ಹಾಗೆ ಇದನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ, ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡೋಣ. ಈ ಚಟ್ನಿ ಹಾಕಿದ ಕೂಡಲೇ ಒಳ್ಳೆ ಸ್ಮೆಲ್ ಬರುತ್ತೆ, ಮನೆಯೆಲ್ಲ ಘಮ್ ಅಂತ ಸ್ಮೆಲ್ ಬರುತ್ತೆ. ಅದರಲ್ಲೇ ಗೊತ್ತಾಗ್ಬಿಡ್ತೇವೆ ಮಸಾಲೆ ದೋಸೆ ರೆಡಿ ಆಗ್ತಾಯಿದೆ ಅಂತ. ಸೊ ರೆಡ್ ಚಟ್ನಿ ಹಾಕಿದ ಮೇಲೆ ನಮ್ಗೆ ಎಷ್ಟು ಪಲ್ಯ ಬೇಕೋ ಅಷ್ಟು ಒಂದು ಉಂಡೆನ ಮಾಡಿ ಇಟ್ಟಿದ್ದೇನೆ ಈಗ. ಸೊ ದೋಸೆನೂ ಚೆನ್ನಾಗಿ ಫ್ರೈ ಆಗಿದೆ, ತುಂಬಾ ಕ್ರಿಸ್ಪಿಯಾಗಿ ಬಂದಿದೆ. ಸೊ ಆ್ಯಕ್ಚುಲಿ ಈ ದೋಸೆ ಮಾಡಲಿಕ್ಕೆ ಒಂದು ಸೀಕ್ರೆಟ್ ಐಟಮ್ ಏನಂದರೆ ಸಾಬುದಾನ ಹಾಕಿದ್ದೇನೆ. ಸೊ ಇದನ್ನೆಲ್ಲ ಯಾರು ಹೇಳ್ಕೊಡೋದಿಲ್ಲ, ನಾನು ಹೇಳ್ಕೊಟ್ಟಿದ್ದೇನೆ ಸೀಕ್ರೆಟ್ ವಸ್ತು. ತುಂಬಾ ಚೆನ್ನಾಗಿರುತ್ತೆ ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಬರುತ್ತೆ. ಸಾಬುದಾನ ಹಾಕಿದರೆ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಆದ್ದರಿಂದ ಮಸಾಲೆ ದೋಸೆಗೆ ತಪ್ಪದೆ ನೀವು ಸಾಬುದಾನ ಸಾಬುದಾನವನ್ನು ಹಾಕಿ. ಸೊ ಸೂಪರಾಗಿ ಬರುತ್ತೆ ನೋಡಿ, ಈ ಥರ ತುಂಬಾ ಕ್ರಿಸ್ಪಿಯಾಗಿರುತ್ತೆ. ಹೋಟೆಲಲ್ಲಿ ಹೇಗೆ ಮಾಡ್ತಾರೆ ಮಸಾಲೆ ದೋಸೆ ಅದೇ ರೀತಿಯೇ ಇರುತ್ತೆ. ಸೊ ನಾನಿಲ್ಲಿ ಇನ್ನೊಂದು ಮಸಾಲೆ ದೋಸೆನ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಎರಡು ಮಸಾಲೆ ದೋಸೆ ಮಾಡಿ ತೋರಿಸ್ತಾ ಇದ್ದೀನಿ ನಮಗೆ ನಾನು ನಿಮಗೆ ಇಲ್ಲಿ. ಸೇಮ್ ಅದೇ ಪ್ರಾಸೆಸ್ಸನ್ನೇ ನೋಡಿ. ಮಸಾಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಸ್ಪ್ರೆಡ್ ಮಾಡ್ಕೊಳ್ಳಿ. ಆಲೂಗಡ್ಡೆ ಉಂಡೆನ ಸೇರಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಫ್ರೈ ಆದಮೇಲೆ ನೋಡಿ ತುಂಬಾ ಟೆಕ್ಸ್ಚರು ಕಲರು ಸಖತ್ತಾಗಿ ಬಂದಿದೆ. ಈ ಥರ ನಾವು ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು, ಹೋಟೆಲ್ ಹೋಗೋ ಅವಶ್ಯಕತೆಯೇ ಇಲ್ಲ. ಇದಕ್ಕಂತ ನಾನು ಸೂಪರ್ ಸೂಪರಾಗಿ ರೆಡ್ ಚಟ್ನಿ ಮಾಡ್ಕೊಂಡಿದ್ದೀನಿ ನೋಡಿ. ಮಸಾಲೆ ದೋಸೆ ಸೂಪರ್ ಸೂಪರಾಗಿ ರೆಡಿ ಇದೆ. ಇನ್ನೇನು ಬೇಕು ಹೇಳಿ, ಮನೆಯಲ್ಲೇ ನಾವು ಸುಲಭವಾಗಿ ಮಸಾಲೆ ದೋಸೆನ ಮಾಡ್ಕೊಳ್ಬೋದು ನೋಡಿ. ರೆಡ್ ರೆಡ್ ಚಟ್ನಿ ಮಾಡ್ಕೊಂಡಿದ್ದೀನಿ ನಾನು, ತರಿ ತರಿಯಾಗಿ ರೆಡ್ ಚಟ್ನಿನ ಮಾಡ್ಕೊಂಡಿದ್ದೀನಿ. ಸೂಪರಾಗಿರುತ್ತೆ. ಆ್ಯಕ್ಚುಲಿ ಇದಕ್ಕೆಲ್ಲರೂ ಕಡಲೆ ಚಟ್ನಿ ಮಾಡ್ತಾರೆ, ಬಟ್ ನಾನು ರೆಡ್ ಚಟ್ನಿ ಮಾಡಿದ್ದೀನಿ. ನನಗೆ ಯಾಕೆಂದರೆ ರೆಡ್ ಚಟ್ನಿ ತುಂಬ ಇಷ್ಟ, ಆದ್ದರಿಂದ ನೋಡಿ ತುಂಬಾ ಚೆನ್ನಾಗಿ ಬಂದಿದೆ, ಕ್ರಿಸ್ಪಿಯಾಗಿ ಬಂದಿದೆ, ಟೇಸ್ಟ್ ಅಂತೂ ಸೂಪರಾಗಿದೆ. ಸೊ ಈಗ ಸೂಪರ್ ಸೂಪರಾಗಿ ಮಸಾಲೆ ದೋಸೆ ಸೂಪರಾಗಿ ರೆಡಿಯಾಗಿದೆ. ಸೊ ನೀವು ಸಹ ಈ ರೆಸಿಪಿನ ಮನೇಲಿ ಒಂದ್ಸರಿ ಟ್ರೈ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿಯೊಟ್ಟಿಗೆ ಕುಂತು ಖುಷಿ ಖುಷಿಯಾಗಿ ಎಲ್ಲರೂ ಊಟ ಮಾಡಿ, ಹಾಗೆ ಎಲ್ಲರೂ ಸಹ ಯಾವಾಗಲೂ ಖುಷಿ ಖುಷಿಯಾಗಿರಿ.